ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 19/8/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ ಅನಾಲಿಸಿಸ್ ಮಾಡೋಣ. First of all, first starting with economic calendar here. So economic calendar ಈ ಬರೋ ವಾರ ಏನೇನು ವಿಷಯ ಬರ್ತಾ ಇದೆಪ್ಪ ಅಂದ್ರೆ, see this European CPI inflation data ಬರ್ತಾ ಇದೆ. ಅದೊಂದು ಕಾಮನ್ ಇದೆ ಆಬ್ವಿಯಸ್ಲಿ, ಅದೊಂದೇ ಇಂಪಾರ್ಟೆಂಟ್ ಇದೆ. ಅದು ಮಂಗಳವಾರ ಬರ್ತಾ ಇದೆ. ಅಂಡ್ ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ ಪ್ರತಿ ಬುಧವಾರ ಬರುತ್ತೆ ಸಂಜೆ 8 ಗಂಟೆಗೆ. ಅಂಡ್ ಮತ್ತೆ ಥರ್ಸ್ಡೇ ಇರೋದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಜರ್ಮನ್ PMI data ಒಂದು ಬರ್ತಾ ಇದೆ ಅಂಡ್ ಕಂಪೋಸಿಟ್ PMI ಬರ್ತಾ ಇದೆ. ಸೊ ಈ ವಾರ ಅಷ್ಟೇನು ದೊಡ್ಡ ಖಾಸ್ ಅಂತ ಪಾಯಿಂಟ್ ಇಲ್ಲ, but market could be positive ಅನ್ನೋ ಒಂದು ಸೂಚನೆ ಇದೆ. ಓಕೆ, ಮೊನ್ನೆ ADR ಯಾವ ರೀತಿ ಕ್ಲೋಸ್ ಆಗಿದೆ? See this one, ADR ICICI Bank close around 1.26%, HDFC Bank 0.455% and Wipro 2.36% and Infosys close around 0.82%. So ಇದೆಲ್ಲ ನೋಡ್ಕೊಂಡ್ರೆ market is could be a positive open for Monday also ಅಂತ ಗೊತ್ತಾಗ್ತದೆ. Even Auto Reddy also close around 0.29%. So overall ADR is positive and economic calendar shows nothing a new news is coming in the market. So next ಏನ್ ಮಾಡೋಣ, ನಿಫ್ಟಿಯಿಂದ ಶುರು ಮಾಡೋಣ. ಯಾವ ರೀತಿ ಟ್ರೇಡ್ ಮಾಡ್ತೀವಿ ವೀಕ್ಲಿ ಆಂಗಲ್ ಇಂದ ಫಸ್ಟ್ ನೋಡ್ಕೊಂಡ್ರೆ, ಎಸ್ ಮಾರ್ಕೆಟ್ ಏನಾಗಿತ್ತು, ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ದು. ಓಕೆ, ಒಂದ್ ವಾರ ಓಕೆ ಸಮ್ ಇಂಪಾರ್ಟೆಂಟ್ ನ್ಯೂಸ್ ಬಂದಾದ್ಮೇಲೆ ಆಮೇಲೆ ಅದನ್ನ ರಿಕವರಿ ಮಾಡ್ಕೊಂಡ. ಈ ವಾರ ಏನ್ ಮಾಡಿದಾನೆ, ಆ ಕಂಪ್ಲೀಟ್ ಆ ಗ್ಯಾಪ್ ಫಿಲ್ ಮಾಡೋದಕ್ಕೆ ಬರ್ಲಿಕ್ಕತ್ತಿದಾನೆ ಅನ್ಸುತ್ತೆ. ಸೊ ಗ್ಯಾಪ್ ಫಿಲ್ ಆಗೋದು 24,800 ವರೆಗೂ ಇರೋದ್ರಿಂದ ಇನ್ನೂ 300 ಪಾಯಿಂಟ್ ಒಳಗೂ ರ್ಯಾಲಿ ಆಗುವ ಚಾನ್ಸಸ್ ಕೂಡ ಹೆವಿ ಇದೆ ನೋಡಿದ್ರೆ. ಸೊ ನಾವೇನ್ ಮಾಡೋಣ, switchly day candle. So day candle switch ಮಾಡಿದ್ರೆ ಮೂವಿಂಗ್ ಎವರೇಜ್ ಹಾಕೊಂಡು ನೋಡಿದ್ರೆ ಏನ್ ಗೊತ್ತಾಗುತ್ತೆ? So see this one, 20 day moving average is claimed here 24,477. Okay, ಅದ್ರ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ. ಯೂಶಲಿ 20 ಡೇ ಮೂವಿಂಗ್ ಎವರೇಜ್ ಮೇಲೆ ಮಾರ್ಕೆಟ್ ನಿಂತ್ಕೊಂಡ್ರೆ ಅದು ಬುಲಿಶ್ ರೀತಿ ಹೇಳುತ್ತೆ. ರೈಟ್ ನಾವು ಈಗ ಬುಲಿಶ್ ಆಗಿದೆ ಮಾರ್ಕೆಟ್. ಓಕೆ, ನಾವೇನ್ ಮಾಡೋಣ, ಇದ್ರ ಮೂವಿಂಗ್ ಎವರೇಜ್ ತೆಗೆದಾಕ್ಬಿಟ್ಟು ಈಗ ಸಪೋರ್ಟ್ ರೆಸಿಸ್ಟೆನ್ಸ್ ಆಂಗಲ್ ಇಂದ ಥಿಂಕ್ ಮಾಡೋಣ. ಸೊ ಸಪೋರ್ಟ್ ರೆಸಿಸ್ಟೆನ್ಸ್ ಆಂಗಲ್ ಬರೋಣ. Let's go to 1 hour. 1 hour switch ಮಾಡಿದ್ರೆ ಏನ್ ಗೊತ್ತಾಗುತ್ತೆ? See this one, majorly market ಏನ್ ಮಾಡಿದಾನಪ್ಪ ಅಂದ್ರೆ, yes sir, market has broken the resistance here. Okay, resistance break ಮಾಡಿದಾನೆ. ನೆಕ್ಸ್ಟ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಕಾಯ್ತಾ ಇರೋದು ಯಾವ್ದಪ್ಪ ಅಂದ್ರೆ, ನಾವು ಅದನ್ನ ಡ್ರಾ ಮಾಡಿ ಇಟ್ಕೊಳ್ಳೋಣ using the rectangle here. So market ಇದನ್ನ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡೋದ್ರಿಂದ we can expect 24,700 could be a immediate target. And ಅದನ್ನು ಕೂಡ ಮಾರ್ಕೆಟ್ ಬ್ರೀಚ್ ಆಗ್ತಿದ್ದಾನೆ, ಹೋಲ್ಡ್ ಮಾಡ್ತೇನೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಹೋಗೋದು 24,900 to 25,000 ಅಂತ ಥಿಂಕ್ ಮಾಡಬಹುದು. ಓಕೆ, ಸೊ ಇದು ಈ ರೀತಿ ಆದ್ರೆ ಕಂಟಿನ್ಯೂಷನ್ ಆಗ್ಬೋದಾ? Why not? Okay, ಇದ್ರ ಜೊತೆಗೆ ನಾ ಏನ್ ಮಾಡ್ತೀನಿ, ಸಪೋರ್ಟ್ ಕೂಡ ಇಂಪಾರ್ಟೆಂಟ್ ನಾ ಡ್ರಾ ಮಾಡ್ತೀನಿ. ಸೊ ಮೊನ್ನೆ ಲೆವೆಲ್ ನ ಬ್ರೇಕ್ಔಟ್ ಮಾಡೋದ್ರಿಂದ 24,450 ಲೆವೆಲ್ ನ ನಾನು ಏನ್ ಮಾಡ್ತೀನಿ, ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಅಂತ ಈಗ ಮಾರ್ಕ್ ಮಾಡಿ ಇಟ್ಕೋತೀನಿ.
ಸೊ ಅದು ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಎಕ್ಸ್ಟೆಂಡ್ ಮಾಡ್ಕೊಂಡ್ರು ಕೂಡ it's a valuable area ಅಂತ ಗೊತ್ತಾಗ್ತದೆ. So let's switch to 15 to 30 minutes here. 15 minutes switch ಮಾಡಿ major entry points using the Fibonacci ಕೂಡ ಟ್ರೈ ಮಾಡೋಣ. ಸೊ ಫಿಬೋನಸಿ ತಗೋಣ. ಸಿ this one, ಇದು ನಮ್ಮ ಟರ್ನಿಂಗ್ ಪಾಯಿಂಟ್. ಯಾಕೆ ಫಿಬೋನಸಿ ಇಲ್ಲಿಂದ ಹಾಕ್ತೀರಿ? Turning point, and this could be a turning point in case market ಇಲ್ಲಿ ಕೆಳಗಡೆ ಬಿದ್ರೆ. ಸೊ ನಾನೇನ್ ಮಾಡ್ತೀನಿ, ಮಾರ್ಕೆಟ್ ಬುಲಿಶ್ ಆಗಿರೋದ್ರಿಂದ ಕೆಳಗಡೆಯಿಂದ ಮೇಲ್ಗಡೆ ಡ್ರ್ಯಾಗ್ ಮಾಡಿದ್ರೆ, yes sir, this is a level where 38.2 is a major play level. So 24,450 ಲೆವೆಲ್ಗೆ 38.2 ಲೆವೆಲ್ ಕೂಡ ಇರೋದ್ರಿಂದ major trend line up side ಇರೋದಾಗ ನಾವೇನ್ ಮಾಡ್ತೀವಿ, ಫಿಬೋನಸಿ ಲೆವೆಲ್ 38.2 ಅಥವಾ 23.6 ಲೆವೆಲ್ಗಳಿಗೆ ಬಾಯ್ ಮಾಡ್ಲಿಕ್ಕೆ ನೋಡ್ತೀವಿ in case market pull back ಆದ್ರೆ. ಸೊ ಈಗ in case by mistake market 24,520 open ಆಗಲಿ, 24,560 ಓಪನ್ ಆಗಲಿ, ನಮಗೇನು ಪ್ರಾಬ್ಲಮ್ ಇಲ್ಲ sir. In case market 24,480 ಅಥವಾ 450, ಸೊ ಈ ಝೋನ್ ಒಳಗಡೆ ಸಿಗ್ತಾ ಇದ್ರೆ ನಾವು ಬೈಯಿಂಗ್ ಅಪರ್ಚುನಿಟಿಗಳನ್ನ ಈಸಿಯಾಗಿ ಹುಡ್ಕೋತೀವಿ ಅನ್ನೋ ಪಾಯಿಂಟ್ ಹೇಳ್ತಾ ಇದೆ. ಎಸ್ ಸರ್, ಮಾರ್ಕೆಟ್ ಇದಲ್ಲಿ ಬೇಡ, ಯಾಕೆ? ಸಿಂಪಲ್ ತಿಳ್ಕೊಟ್ರು. ಸಿ ಏನಾಗಿದೆ, ಮಾರ್ಕೆಟ್ ನಲ್ಲಿ ಒಂದು ಬುಲ್ಸ್ ಇದೆ, ಎಸ್ ಇಲ್ಲಿ ಸೆಲ್ಲರ್ಸ್ ಇದ್ದಾರೆ ಅಂತ ತಿಳ್ಕೊಟ್ರಿ. ಮಾರ್ಕೆಟ್ ಇದರ ನಡುವೆ ಇದ್ರೆ ಸೊ ವಾಪಸ್ ಏನಾಗುತ್ತೆ, ಮಾರ್ಕೆಟ್ ಫೈಟ್ ಆಗ್ತಾ ಇರ್ತದೆ. ಒಂದು ಮಾರ್ಕೆಟ್ ನ 24,560 ನ ಮೇಲ್ಗಡೆ ನಿಂತ್ಕೊಳ್ಳಿಕ್ ಬಿಡಿ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ easily 24,700. So easily 24,700 ಯಾಕಂತೀವಪ್ಪ, ಫಿಬೋನಸಿ ತೆಗೆದಾಕ್ತೀನಿ. See this one. So ಇದನ್ನ ಮಾರ್ಕೆಟ್ ಓಪನ್ ಅರೌಂಡ್ 24,560 ಅಥವಾ 530 ಇಲ್ಲೆಲ್ಲ ಓಪನ್ ಆಗಿದೆ. ಒಂದು ಗೊತ್ತಿದೆ, ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡುತ್ತದೆ. ನಮಗೆ ಹೈಯರ್ ಲೋ ಸಿಕ್ಕರೆ easy target, higher low higher low ಮಾಡ್ತಾ ಮಾಡ್ತಾ 24,700 ಕರ್ಕೊಂಡು ಹೋಗ್ತಾನೆ. That is the easiest way thinking. So easy easy ಕೊಡಲ್ಲ ಮಾರ್ಕೆಟ್. ಏನ್ ಮಾಡ್ಬೋದು, ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ಬೋದು 24,480, hardly 60-70 points gap down. So ಇಲ್ಲಿ ಎಲ್ಲಾ ಲೆವೆಲ್ಗಳು ಕೂಡ ಬೈಯಿಂಗ್ ಅಪರ್ಚುನಿಟಿ ಇದೆ ಅಂತ ನಾನು ಇಲ್ಲಿ ಹೇಳಿಕ್ ಟ್ರೈ ಮಾಡ್ತಾ ಇದ್ದೇನೆ. So let's see this one. Market ಈ ರೀತಿ ಏನಿಲ್ಲ, 24,400 ಕೆಳಗಡೆನೆ ಓಪನ್ ಆಗಿ ಅಥವಾ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡಿದಾನೆ. By mistakely 140 points gap down. So ಈ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಹ್ಯೂಜ್ ಬೈಯಿಂಗ್ ಸೈಡ್ ಇದೆ ಅಂಡ್ ಸೆಲ್ಲಿಂಗ್ ಈ ರೀತಿ ಗ್ಯಾಪ್ ಡೌನ್ ಆಗಿರೋದ್ರಿಂದ ಮಾರ್ಕೆಟ್ ನಲ್ಲಿ ಫೈಟ್ ಶುರು ಆಗ್ತದೆ. ಸೊ ಈ ಫೈಟ್ ಶುರು ಆದ್ರೆ ಮಾರ್ಕೆಟ್ ಅಪಚ್ಚಿ ಆಗುತ್ತೆ, ಮಿಡಲ್ ರೋ ವರ್ಕೌಟ್ಸ್ ಆಗುತ್ತೆ ಅಥವಾ ರೇಂಜ್ ಟ್ರೇಡಿಂಗ್ ಆಗುವ ಚಾನ್ಸಸ್ ಹೆವಿ ಇದೆ. ಸೊ ಅವಾಗ ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ ದುಡ್ಡು ಮಾಡ್ಕೋತೀರಿ. That's a easiest way of thinking. ಎಲ್ಲ ಮಾರ್ಕೆಟ್ ನಲ್ಲಿ market by mistake sir, by mistake huge gap up open ಮಾಡಿ ಬಿಟ್ಟಿದ್ದಾನೆ. ಲೈಕ್ 24,640, 24,680 ಓಪನ್ ಆಗಿದೆ. ಸೊ ನಿಮಗೆ ಜಾಸ್ತಿ ರೂಮ್ ಇಲ್ಲ ಈಗ. ಸೊ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ ಅಂಡ್ ನಡುವೆ ಮಾರ್ಕೆಟ್ ಇರೋದ್ರಿಂದ ಇಲ್ಲಿ ಬೈಯಿಂಗ್ ಮಾಡ್ತೀನಿ ಅಂತ ಲಾಜಿಕ್ ಬರೋದಿಲ್ಲ, because immediate resistance ಇರೋದ್ರಿಂದ ನೀವು SL hit ಮಾಡಿಸ್ಕೊಳ್ಳೋ ಚಾನ್ಸಸ್ ಹೆವಿ ಇರ್ತದೆ. ಸೊ ನಾವೇನ್ ಮಾಡೋಣ, ಈ ಬೌಂಡ್ರಿ ಬರುವವರೆಗೂ ಕಾಯೋಣ 24,700 ಹತ್ರ ಹತ್ರ. ಇಲ್ಲಿ ನಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ, because major resistance ಏನಿದೆ, ಓಕೆ, ಇಲ್ಲಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೋತೀವಿ, ಈಸಿಲಿ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ 24,600 24,550 level. So that's a boundary number 1. ಇಲ್ಲ market huge gap up open ಮಾಡ್ಬಿಟ್ಟು ರೆಡ್ ಕ್ಯಾಂಡಲ್ ತರ ಕಾಣುತ್ತೆ, ಕಂಟಿನ್ಯೂಸ್ ಸೆಲ್ ಆಫ್ ಆಗ್ತಾ ಆಗ್ತಾ ಈ ಝೋನ್ ಅಲ್ಲಿ ಬಂದು ಟೈಮ್ ಪಾಸ್ ಆಗ್ತಾ ಇರ್ತದೆ.
ಒಂದು ಮಾರ್ಕೆಟ್ ಮೇಕ್ ಮಾಡಿದ್ರೆ ಮೇಲ್ಗಡೆ, ಬ್ರೇಕ್ ಮಾಡಿದ್ರೆ ಕೆಳಗಡೆ. ಸೊ ಲೆವೆಲ್ ಈ ಪ್ಲೇ ಮಾಡ್ತೀರಿ. 24,550 ಹತ್ರ ಹತ್ರ ಬೈಯಿಂಗ್ ಅಪರ್ಚುನಿಟಿ ಸಿಕ್ಕರೆ ಮೇಲ್ಗಡೆ ಬೈ ಮಾಡ್ತೀರಿ, ಕೆಳಗಡೆ ಸೆಲ್ಲಿಂಗ್ ಅಪರ್ಚುನಿಟಿ ಸಿಕ್ಕರೆ ಕೆಳಗಡೆ ಟ್ರೈ ಮಾಡ್ತೀರಿ. That is 24,450 level. Usually ಈ ಸೆಕೆಂಡ್ ಸಿಚುವೇಶನ್ ಅಲ್ಲಿ ಆದ್ರೆ ಮಾರ್ಕೆಟ್ ಹಾರ್ಡ್ ಆಗಿ ಬೀಳುವ ಚಾನ್ಸಸ್ ಇರ್ತದೆ. So be careful here. So ಈ ರೀತಿ ಗ್ಯಾಪ್ ಅಪ್ಸ್ ನ ಡಿಸ್ಕಷನ್ ಮಾಡಿದ್ವಿ. ಹ್ಯೂಜ್ ಗ್ಯಾಪ್ ಅಪ್, ಓಕೆ, ಅಂದ್ರೆ flat gap up and market ಅಲ್ಲಿ ಪುಲ್ ಬ್ಯಾಕ್ ನೆಲ್ಲ ಯಾವ ರೀತಿ ಆಗುತ್ತೆ ಅಂಡ್ ಗ್ಯಾಪ್ ಡೌನ್ ನಲ್ಲಿ ಕೂಡ ಯಾವ ರೀತಿ ಆಗಬಹುದು ಅನ್ನೋದು ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮೇಜರ್ ನಾ ಮಾರ್ಕೆಟ್ ನೆಗೆಟಿವ್ ಹೋಗೇ ಹೋಗುತ್ತಪ್ಪ ಅಂತ ಡಿಸ್ಕಷನ್ ಮಾಡ್ಲಿಕ್ಕೆ what you do? Simple ಆಗಿ ಏನ್ ಮಾಡ್ತೀರ ಅಂತ ಮತ್ತೆ ಫಿಬೋನಾಚಿ ಯೂಸ್ ಮಾಡ್ತೀರಿ. ಇಲ್ಲಿಂದ ಇಲ್ಲಿಗೆ ಹಾಕಿದ್ರೆ 61.8 ಬರೋದು 24,350 ಲೆವೆಲ್. ಮಾರ್ಕೆಟ್ ಇದನ್ನ ಇಂಪಾರ್ಟೆಂಟ್ ಆಗಿ ಬ್ರೇಕ್ ಡೌನ್ ಮಾಡ್ತಾನ, ಲಾಜಿಕಲಿ ಥಿಂಕ್ ಮಾಡಿ sir, because earlier level of major level of resistance, it is major level resistance. Market ಅದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದ್ದಾನೆ. Only below this one we can say okay market bearish ಆಗಿದೆ ಅಂತ ಹೇಳಿ. ಇಲ್ಲಾಂದ್ರೆ ಏನ್ ಮಾಡ್ತೀರಿ, ಈ ಎಲ್ಲಾ ಜಾಗಗಳು ಏನಾಗುತ್ತೆ ನಮಗೆ ಒಂದು ಬುಲಿಶ್ನೆಸ್ ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಮಾಡುತ್ತೆ. Okay, be careful here, market is turning bullish continuously ನಾವು. ಸೊ ಮಾರ್ಕೆಟ್ ನಿಮಗೆ ರ್ಯಾಲಿ ಚಾನ್ಸಸ್ ಕೂಡ ಕೊಡೋ ಚಾನ್ಸ್ ಇದೆ. ನಾವು ಮತ್ತೆ 25,000 ಕೂಡ ಕಾಣಬಹುದು. Let's go to option chain. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಮತ್ತು ಓಪನ್ ಇಂಟ್ರೆಸ್ಟ್ ಎಲ್ಲೆಲ್ಲಿ ಆಗಿದೆ ಅನ್ನೋ ಬೇಸಿಸ್ ಮೇಲೆ ನಾವು ಪ್ಲಾನ್ ಹಾಕೋಣ. ಸೊ ರೈಟ್ ನಾವು ಓಪನ್ ಇಂಟ್ರೆಸ್ಟ್ ಪ್ರಕಾರ ರೈಟ್ ನಾವು see this one, open interest ಯಾವ ಕಡೆ ನೋಡ್ಬೇಕು sir? Out of the money, ಎಲ್ಲಿ? ಕಾಲ್ ನಲ್ಲಿ ಮತ್ತು ಪುಟ್ ನಲ್ಲಿ. ಸೊ ಆಕೆ ಅಲ್ಲಿ ಬಯರ್ಸ್ ಇರ್ತಾರೆ, ಸೆಲ್ಲರ್ ಇರ್ತಾರೆ. Sir there is always will be sellers. ಯಾಕೆ? So out of the money ತಗೊಂಡೋಗ್ಲಿಕ್ಕೆ ಅವ್ರಿಗೇನು ತಲೆ ಕೆಟ್ಟಿಲ್ಲ sir. So smart money always do not buy the say out of the money calls and puts. So logically ಯಾಕೆ ಥಿಂಕ್ ಮಾಡ್ತೀವಿ ಅಂದ್ರೆ, ಸಿ ಮಾರ್ಕೆಟ್ ನಲ್ಲಿ ತೀಟಾ ಡಿಕೆ ಇದೆಯಾ? ರೈಟ್. ಸೊ ತೀಟಾ ಡಿಕೆ ಅಂದ್ರೆ ಆಬ್ವಿಯಸ್ಲಿ ಅವರು ಕೂಡ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ 24,400 ನಲ್ಲಿ 40 ಲಕ್ಷ, ಓಕೆ, 24,300 ಲೆವೆಲ್ ನಲ್ಲಿ 36 ಲಕ್ಷ. ಆಬ್ವಿಯಸ್ಲಿ ಇವು ಮೇಜರ್ ಸಪೋರ್ಟ್ ಏರಿಯಾ ತರಾನೇ ಇದೆ. ಸೊ ಇವೆರಡು ಮೇಜರ್ ಸಪೋರ್ಟ್ ಏರಿಯಾದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತದೆ. ಸೊ 24,500 ಆಲ್ಸೋ 45 ಲಕ್ಷ ಇದೆ. ಅಂದ್ರೆ ಕಂಪ್ಯಾರಿಟಿವ್ಲಿ ಪುಟ್ ರೈಟಿಂಗ್ ನಲ್ಲಿ ಹೆವಿ ಪುಟ್ ರೈಟರ್ಸ್ ಇದ್ದಾರೆ, ಮಾರ್ಕೆಟ್ ನ ಮೇಲ್ಗಡೆ ತಗೊಂಡು ಹೋಗುವ ಸೂಚನೆನೇ ಹೆವಿ ಇದೆ ಅಂತ ಗೊತ್ತಾಗ್ತದೆ. ಈ ಕಡೆ 24,500 ನಲ್ಲಿ ಕಾಲ್ ನಲ್ಲಿ ಇರೋದು 35 ಲಕ್ಷ ಮಾತ್ರ. So put writers are heavy ಇದೆ, ಮಾರ್ಕೆಟ್ is bullish ಇದೆ ಅಂತ ಈಸಿಲಿ ಗೊತ್ತಾಗ್ತದೆ ಈಗ. ಸೊ ಮೇಲ್ಗಡೆ ಓಪನ್ ಇಂಟ್ರೆಸ್ಟ್ ನೋಡಿದ್ರೆ 14 ಲಕ್ಷ, 24 ಲಕ್ಷ, 24 ಲಕ್ಷ. So hardly open interest built up ಆಗಿರೋದ್ರಿಂದ we can rally till 24,700 easily. Market 24,500 ಮೇಲ್ಗಡೆ ಹೋದ್ರೆ ಸೊ ಈಸಿ ಇದೆ ಮಾರ್ಕೆಟ್. ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ, ಕೆಳಗಡೆ ಬಂದ್ರೆ ಈಸಿ ಇಲ್ಲ, because market ನಲ್ಲಿ ಹೆವಿ ಪುಟ್ ರೈಟರ್ಸ್ ಇರೋದ್ರಿಂದ ಮಾರ್ಕೆಟ್ ಅಪಚಿ ಆಗುತ್ತೆ ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಆಗುತ್ತೆ. So easy way is up side, not on the down side ಅಂತ ಗೊತ್ತಾಗಬೇಕು. Okay, so open interest angle ಇಂದ ಥಿಂಕ್ ಮಾಡಿದ್ರೆ ಯಾವ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ ಇದೆ. So let's go to the bank Nifty. So bank Nifty ಪ್ರಕಾರ ಒಂದು ಇಂಪಾರ್ಟೆಂಟ್ ಫಂಡ ಕ್ರಿಯೇಟ್ ಆಗಿದೆ. Let's go to this one and ಎಲ್ಲ ಡ್ರಾಯಿಂಗ್ ತೆಗೆದು ಹೋಗ್ತೀನಿ. ಡ್ರಾಯಿಂಗ್ ತೆಗೆದಾಕಿ ವೀಕ್ಲಿ ಆಂಗಲ್ ಇಂದ ಶೋ ಕಾಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Something is new here.
So what is this one, sir? ನೀವೆಲ್ಲರೂ ಪ್ಯಾಟರ್ನ್ ಕಲ್ತಿರ್ತೀರಿ. Yes sir, this is a tweezer pattern. Yes sir, this is a tweezer pattern. So almost bottom same ಇದೆ ಅಂಡ್ ಕ್ಯಾಂಡಲ್ ಸ್ಟಿಕ್ಸ್ ನೋಡ್ಕೊಳ್ರಿ. ಓಕೆ, ಹ್ಯಾಮರ್ ತನ ಎರಡೂ ಕಡೆ ಆಗಿದೆ. ಸೊ ಟ್ವೀಸರ್ ಬಾಟಮ್ ಅಂದ್ರೆ ಇನ್ ಕೇಸ್ ಇದ್ರ ಮೇಲೆಗಡೆ ಹೋದ್ರೆ yes sir, market would be a rally ಅಂತ ಗೊತ್ತಾಗ್ಬೇಕು. This is what a tweezer pattern here. So ಇದನ್ನ ಮಾರ್ಕ್ ಮಾಡ್ಬೇಡ, which is that important level, 50,800 level. So we are mark the major resistance level 50,800 level. So days candle switch ಮಾಡ್ತೀನಿ. ಓಕೆ, ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ಬಿಟ್ಟು ಮೂವಿಂಗ್ ಎವರೇಜ್ ಹಾಕಿ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಮೂವಿಂಗ್ ಎವರೇಜ್ ಹಾಕೊಂಡ್ರೆ see this one, 20 and 50 day moving average, 50,900 20 day moving average ಇದೆ. 51,235 ಏನಿದೆಪ್ಪ, 50 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಎರಡೂ ಲೆವೆಲ್ಗಳು ಏನ್ ಮಾಡುತ್ತೆ ನಮಗೆ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ. ಓಕೆ, ಸೊ ಇವೆರಡೂ ನೀವು ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡಿಕೊಳ್ತೀರಿ. ಓಕೆ, ಸೊ ನಾ ಏನ್ ಮಾಡ್ತೀನಿ, ಸ್ವಲ್ಪ ಝೂಮ್ ಔಟ್ ಹಾಕ್ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ವಿ, that is 50,800 is done ನಾವು. ಓಕೆ, ಈಗ ಮೇಜರ್ ಸಪೋರ್ಟ್ ಅಂತೂ ಇದು ಕಾಮನ್ ಆಗಿದೆ sir. This is a common point, that is 49,700 level. Market ಇದನ್ನು ಕೆಳಗಡೆ ಬಿಟ್ಕೊಡ್ಲಿಲ್ಲ. Okay, very nice. So ಇದಾಗ್ತು. Okay, ನಾವೇನ್ ಮಾಡೋಣ, ಸ್ವಿಚ್ ಟು 15 ಮಿನಿಟ್ಸ್ 30 ಮಿನಿಟ್ಸ್ ಮಾಡೋಣ. ಒಂದು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಯಾವ ರೀತಿ ಡ್ರಾ ಮಾಡ್ಲಿಕ್ಕಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ. ಸೊ ರೈಟ್ ನಾವು ಮಾರ್ಕೆಟ್ ಅಂತೂ ಝೋನ್ ಒಳಗಿದೆ. So this is rejection, this is rejection, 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 and 50,800 is about to give you a rejection here. So opening market 50,600 open ಆಗಲಿ, 50,400 ಓಪನ್ ಆಗಲಿ, ಅಥವಾ 50,200 ಓಪನ್ ಆಗಲಿ, ಮಾರ್ಕೆಟ್ ನಿಮಗೆ ಎಲ್ಲಿವರೆಗೂ 50,800 ಮೇಲೆಗಡೆ ಹೋಗೋದಿಲ್ವೋ ಈಸಿ ಟ್ರೇಡ್ ಸಿಗೋದಿಲ್ಲ. I'm saying here easy trade ಸಿಗೋದಿಲ್ಲ, because market is right now range bound ಇದೆ. ಸೊ ರೇಂಜ್ ಬೌಂಡ್ ಇದ್ದಾಗ ನಾವೇನ್ ಮಾಡ್ತೀವಿ, ರೇಂಜ್ ಟ್ರೇಡ್ ಮಾಡೋಣ. ಎಸ್, ಮಾರ್ಕೆಟ್ 50,600 ಓಪನ್ ಆದ ಅಂತ ತಿಳ್ಕೊಳ್ರಿ. ಓಕೆ, ಫ್ಲಾಟ್ ಓಪನ್ ಆಗಿದೆ, 50,500 ಓಪನ್ ಆಗಲಿ, ಮಾರ್ಕೆಟ್ ಟ್ರಾವೆಲ್ ಆಗ್ಲಿಕ್ಕೆ ಬಿಡೋಣ, 50,800 ವರೆಗೂ ಬರಲಿ. ಸೊ ಈ ಏರಿಯಾದಲ್ಲಿ ಮಾರ್ಕೆಟ್ ಬೈ ಮಿಸ್ಟೇಕ್ ಬ್ರೇಕ್ಔಟ್ ಆಗಿ higher low create, I'm repeating here, higher low must be created. Continuously market ಎರಡು ಸಲ ಅಲ್ಲ, ಮೂರ್ ಸಲ ಅಲ್ಲ, ನಾಲ್ಕು ಸಲ ರಿಜೆಕ್ಷನ್ ಮಾಡಿದಾನ ಅಂದ್ರೆ ಸೆಲ್ಲರ್ ಇದ್ದಾರೆ, ಸೆಲ್ಲರ್ ರಿಮೂವ್ ಮಾಡಬೇಕು. ನಿಂತ್ಕೊಳ್ಳುತ್ತೆ ಅಂತ ಹೆಂಗ್ ಗೊತ್ತಾಗ್ಬೇಕು sir? Higher low must be created. ಇಲ್ಲ ಅಂದ್ರೆ ನೀವು ಮಾಡ್ತೀರಿ, ಬ್ರೇಕ್ಔಟ್ ಆದ್ರೆ ತಗೊಳ್ತೀರಿ, ಸಡನ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡಿಸ್ಕೋತೀರಿ ಅಂಡ್ ಮಾರ್ಕೆಟ್ ಕೆಳಗಡೆ ಬರುತ್ತೆ. So higher low must be respected here. So ಇದನ್ನ ಹೈಯರ್ ಲೋ ಆದ್ರೆ ಬೈ ಮಾಡ್ತೀರಿ, ಇಲ್ಲ 50,800 is a major rejection area ಅಂತ ನಮಗೂ ಗೊತ್ತಿದೆ. ಸೊ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್, ಎಂ ಪ್ಯಾಟರ್ನ್ ಅಥವಾ bearish engulfing pattern, lower highs, anything pattern ಸಿಗ್ತಾ ಇದ್ರೆ ಸೊ ನೀವೇನ್ ಮಾಡ್ತೀರಿ, ಇಲ್ಲಿಂದ ಸೆಲ್ಲಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. That is for 50,500 and next like 50,200. So that is easiest way thinking boundary. ನಾವು ಈ ಕಡೆ ಅಥವಾ ಈ ಕಡೆ, that's value areas 50,800. Okay, fine then. ಈಗ ಈ ರೀತಿ ಏನ್ ಇಲ್ಲ, ಮಾರ್ಕೆಟ್ ಓಪನಿಂಗ್ ಅರೌಂಡ್ 50,400 ಓಪನ್ ಆಗಿದ್ದಾನೆ. ಆವಾಗಲೂ ಏನ್ ಮಾಡ್ತೀರಿ? ಸೊ ಲಾಜಿಕಲಿ ನಾವೇನ್ ಮಾಡೋಣ, ಕೆಲವೊಂದು ಇದ್ರ ಒಳಗಡೆ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. So major level market continuously hold ಮಾಡಿ ಬ್ರೇಕ್ಔಟ್ ಆಗಿ ಅಥವಾ ಸ್ಟ್ರಾಂಗ್ ಆಗಿರೋ ಲೆವೆಲ್ ಯಾವ್ದಪ್ಪ ಅಂದ್ರೆ ರೈಟ್ ನಾವು ಸಿದ್ಧದ ಮಟ್ಟಿಗೆ ನೋಡ್ಕೊಂಡ್ರೆ this is a major level.
50,300 level. ಇದನ್ನ ಯಾಕೆ ಸುಮ್ ಸುಮ್ಮನೆ ಡ್ರಾ ಮಾಡಿದ್ರ? Not like this. This is rejection. Okay, not gap up ಇದೆ, ಹೋಲ್ಡ್ ಮಾಡಿದ್ದಿದೆ. ಮಾರ್ಕೆಟ್ ಮೊನ್ನೆ ಸಿಕ್ಕಾಪಟ್ಟೆ ಬ್ರೇಕ್ ಡೌನ್ ಆಗಿ ಬಿದ್ದಿದ್ದು ಇದೇ ಲೆವೆಲ್. ಸೊ ಮಾರ್ಕೆಟ್ ಮೊನ್ನೆ ರಿಜೆಕ್ಷನ್ ಆಗ್ತಾ ಇತ್ತು, ಅದನ್ನ ಹೋಲ್ಡ್ ಮಾಡಿ ಲೆವೆಲ್ ಇದೇ ಇರೋದ್ರಿಂದ you expect market in case ಕೆಳಗಡೆ ಬಂದ್ರೆ ಈ ಲೆವೆಲ್ ನಲ್ಲಿ ಬಾಯಿಂಗ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇನ್ ಕೇಸ್ ಗ್ಯಾಪ್ ಡೌನ್ ಸಿಕ್ಕ by mistake, that is around 50,250 level. So in case by mistake market 50,250 break down ಆದ್ರೆ then we can see yes market ಸ್ವಲ್ಪ ಜರ್ಕ್ ಡೌನ್ ಸೈಡ್ ಆಗಬಹುದು ಅಂತೇಳಿ. But not majorly because market huge positive ಆಗಿರೋದ್ರಿಂದ ಸೆಲ್ಲರ್ಸ್ ಬಯರ್ಸ್ ಫೈಟ್ ಆಗ್ತದೆ, ಮಾರ್ಕೆಟ್ ಮಿಡಲ್ ಅಲ್ಲಿ ಹೋಗೋ ಚಾನ್ಸಸ್ ಇದೆ. So value areas 50,250 level, gap down ಆದ್ರೆ ಅರೌಂಡ್ 250 ಗ್ಯಾಪ್ ಡೌನ್ ಆದ್ರೆ, ಸೊ ಗ್ಯಾಪ್ ಅಪ್ ಆದ್ರೆ 50,800 major value area. Make this is easy and market ಇಲ್ಲಿಂದ ಆದ್ರೆ ಈಸಿ. ಓಕೆ, ಈ ಏರಿಯಾದಿಂದ ಈಸಿ. ಓಕೆ, ಈ ಏರಿಯಾದಿಂದ ಸ್ವಲ್ಪ ಕಷ್ಟ ಇದೆ. ಸೊ ಸ್ಮಾಲ್ SL ಇಟ್ಕೊಳ್ಳಿ ಟ್ರೈ ಮಾಡ್ತೀರಿ. ಸೊ ಈ ರೀತಿ gap up, gap down, flat every angle ಇಂದ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲ ಮಾರ್ಕೆಟ್ 50,600 ಇಂದ 50,300 400 ಒಳಗಡೆನೆ ಟ್ರೇಡ್ ಮಾಡ್ತಾ ಇದೆ, ಬಹಳ ಹೊತ್ತಾಗಿದೆ. So most probably market 1 hour ಆದ್ಮೇಲೆ ನೀವೇನ್ ಮಾಡ್ತೀರಿ, 50,800 on the outside, 50,000 on the outside, call ಮತ್ತೆ ಪುಟ್ ಎರಡು ಸೆಲ್ ಮಾಡಿ ಸ್ಟ್ರಾಂಗಲ್ ಇಂದ ದುಡ್ಡು ಮಾಡ್ಕೋಬಹುದು. That is easiest way of thinking. So ಈ ರೀತಿ ನೀವೇನ್ ಮಾಡ್ತೀರಿ, BANK NIFTY ಒಳಗಡೆ ಪ್ಲಾನ್ ಆಫ್ ಆಕ್ಷನ್ಸ್ ನ ರೆಡಿ ಮಾಡಿ ಇಟ್ಕೊಳ್ತೀರಿ. Let's go to the option chain. Option chain ಪ್ರಕಾರ 21 August ನಮಗೆ ಹೆಂಗಿದ್ರು ಎಕ್ಸ್ಪೈರ್ ಇದೆ. So out of the money ಒಳಗಡೆ 50,500 has a 12.37, 50,000 having the 20 lakhs open interest and 53,300 ಅಲ್ಲಿ ನಮಗೆ ನೋಡಿಕೊಂಡ್ರೆ ಈ ನಡುವೆ ನಡುವೆ ಅಷ್ಟೊಂದು ಓಪನ್ ಬಿಲ್ಟಪ್ ಆಗಿರೋದಿಲ್ಲ. ಅದಕ್ಕೋಸ್ಕರ ಮೋಸ್ಟ್ ಆಫ್ ಟೈಮ್ ನಮ್ಗೆ ಹೇಳ್ತಾ ಇರ್ತೀನಿ ಸರ್, ರೌಂಡ್ ನಂಬರ್ ಸೈಕಾಲಜಿ ಒಳಗೆ ಮಾರ್ಕೆಟ್ ಎಕ್ಸ್ಪೈರಿ ಆಗ್ತದೆ ಅಂತೇಳಿ. ಎನಿವೆ 50,500 ಕಾಲ್ ನಲ್ಲಿ 17 ಲಕ್ಷ ಇದ್ದಾರೆ ಜನ ರೈಟಿಂಗ್ ಮಾಡ್ತಿದ್ದಾರೆ. Okay, very nice here. ನಮಗೆ ಬೇಕಾಗಿರೋ major level of resistance 50,800 ಹತ್ರ ಇದೆ. ಅದನ್ನು ಬಿಟ್ಟರೆ 51,000 ಇದೆ. ಅಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಬಿಲ್ಟಪ್ ಆಗಿರೋದ್ರಿಂದ ರೈಟ್ ನಾವು ಸದ್ಯದ ಮಟ್ಟಿಗೆ ನಮಗೆ ಟೆಕ್ನಿಕಲ್ ಆಂಗಲ್ ಇಂದ ರೆಸಿಸ್ಟೆನ್ಸ್ ಗಳನ್ನ ಸಪೋರ್ಟ್ ಗಳನ್ನ ವರ್ಕೌಟ್ ಮಾಡ್ತೀವಿ ಅಂಡ್ ಅದರ ಆಂಗಲ್ ಇಂದ ನಾವು ಟ್ರೇಡ್ ಮಾಡ್ತೀವಿ. ಸೊ ಮಾರ್ಕೆಟ್ ಮಿಡಲ್ ಅಲ್ಲಿ ಇದ್ರೆ ನಮ್ಗೆ ಗೊತ್ತಿದೆ 51,000 carries highest open interest and 50,000 carries highest open interest. ಎರಡನ್ನೂ ಸ್ಟ್ರಾಂಗಲ್ ಮಾಡಬಹುದು. ಸ್ಟ್ರಾಂಗಲ್ ಅಂದ್ರೆ ಔಟ್ ಆಫ್ the ಮನಿಗೆ ಮತ್ತೆ ಕಾಲ್ ಮತ್ತೆ ಪುಟ್ ಸೆಲ್ ಮಾಡ್ತೀರಿ ಅಂಡ್ ಮಾರ್ಕೆಟ್ ಇನ್ ಮಿಡಲ್ ಅಲ್ಲೇ ಇದ್ರೆ ತೀಟಾ ಡಿಕೆಯಿಂದ ಆರಾಮಾಗಿ ದುಡ್ಡು ಮಾಡ್ಕೋತೀರಿ. That is a very important to adjust here. So open interest angle ಕೂಡ ನೋಡ್ಕೊಂಡಿದ್ವಿ BANK NIFTY ಒಳಗಡೆ. Let's go to Fin Nifty. Fin ನಿಫ್ಟಿನಲ್ಲಿ ನಾವೇನ್ ಮಾಡೋಣ, first of all first weekly angle ಇಂದ ಶುರು ಮಾಡ್ತೀವಿ. ಸೊ ಒಂದು ವಾರದ ಪರ್ಸ್ಪೆಕ್ಟಿವ್ ಇಂದ ಇದರಲ್ಲೂ ಕೂಡ ಮಾರ್ಕೆಟ್ ಆಲ್ಮೋಸ್ಟ್ ಸ್ವಲ್ಪ ಟ್ವೀಸರ್ ಪ್ಯಾಟರ್ನ್ ತರ ಕಾಣ್ತಾ ಇದೆ. ಎಸ್, ಮಾರ್ಕೆಟ್ ನಲ್ಲಿ ಟ್ವೀಸರ್ ಟ್ಯಾಪ್ ಪ್ಯಾಟರ್ನ್ ಕಾಣ್ತಾ ಇದೆ. So next go to the day angle. Day angle ಪ್ರಕಾರ yes, market still in the range just like a bank Nifty. So major level ಏನ್ ಮಾಡೋಣ, ಎರಡೂ ಕಡೆ ನಾವು ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. What is the important level?
ಸೊ ಈ ಬಾಕ್ಸ್ ನ ನೀವು ನೋಡ್ಕೋಬಹುದು. This is a box. Okay, so just like a Bank Nifty ತರನ ಕ್ರಿಯೇಟ್ ಆಗಿದೆ. ಮೇಜರ್ ಲೆವೆಲ್ ಮೇಲ್ಗಡೆ ಇರೋದು ಯಾವ್ದಪ್ಪ ಅಂದ್ರೆ 23,100, ಕೆಳಗಡೆ ಮೇಜರ್ ಲೆವೆಲ್ ಕೆಳಗಡೆ 22,500. So total range is around 800 points. Okay, moving average switch ಮಾಡಿದ್ರೆ ಎರಡು 20 and 50 around 23,100 ಹತ್ರ ಹತ್ರ ಕಾಂಗ್ರಿಗೇಟ್ ಮಾಡ್ತಾ ಇದೆ. ಇನ್ ಕೇಸ್ ಇದ್ರ ಎರಡೂ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿದ್ದೆ ನಿಜ ಆದ್ರೆ ನಿಮಗೊಂದು ರ್ಯಾಲಿ ರೆಡಿ ಇದೆ ಅಂತ ತಿಳ್ಕೋತೀರಿ. Okay, that's fine. So ಇನ್ನೊಂದು ಆಂಗಲ್ ಅಲ್ಲಿ ನಾ ಏನ್ ಮಾಡ್ತೀನಿ, ಸ್ಮಾಲ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿರ್ತೀನಿ. This is a trend line here. In case 23,100 ದಾಟಿದ್ದೆ ನಿಜ ಆದ್ರೆ ಮಾರ್ಕೆಟ್ 23,300 ವರೆಗೂ ಹೋಗ್ತಾನೆ ಅನ್ನೋದು ಪಾಯಿಂಟ್ ನಾನು ಕ್ಲಿಯರ್ಫೈ ಮಾಡ್ಕೊಂಡಿದ್ದೀನಿ. So let switch to 15 minutes. 15 minutes switch ಮಾಡಿದ್ರೆ ಈಸಿಲಿ ಕಾಣೋದೇನಪ್ಪ, ಕಣ್ಣಿಗೆ ಕಾಣೋ ಕೆಲಸ ನಾವು ಮಾಡ್ಬೇಕು. ಒಂದು ಮಾರ್ಕೆಟ್ ಈ ಬೌಂಡ್ರಿಗೆ ಸಿಕ್ಕು ಹೈಯರ್ ಲೋ ಕ್ರಿಯೇಟ್ ಮಾಡಿದ ನಿಜ ಆದ್ರೆ 23,300 ವರೆಗೂ ಹೋಗ್ತೀರಿ. ಓಕೆ, ಇಲ್ಲ ಈ ಬೌಂಡ್ರಿಯಿಂದ ಮಾರ್ಕೆಟ್ ರಿಜೆಕ್ಷನ್ ಕ್ರಿಯೇಟ್ ಮಾಡ್ತಾ ಇದ್ರೆ ಸ್ಲೋಲಿ ಮಾರ್ಕೆಟ್ ನೆಗೆಟಿವ್ ಹೋಗಬಹುದು. ಸೊ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆಗಿ ಈ ರೀತಿ ಆದ್ರೂ ಕೂಡ market even gap up like ಈ ರೀತಿ 23,100 ಮೇಲೆ ನಿಂತ್ಕೊಂಡ್ರು ಕೂಡ ಈ ಪ್ಲಾನ್ ಇಂಟ್ಯಾಕ್ಟ್ ಇದೆ. ಓಕೆ, ಸೊ ಈಗ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡೇ ಬಿಟ್ಟಿದ್ದಾನಪ್ಪ 23,200 ಅಂದ್ರೆ. ಸೊ ಜಾಸ್ತಿ ರೂಮ್ ಇಲ್ಲ ಸರ್ ಟ್ರೇಡ್ ಮಾಡೋದಕ್ಕೆ. So you expect a market to reject from here ಅಥವಾ ಇದನ್ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ವೇಟ್ ಮಾಡ್ತೀರಿ. ಸೊ ವ್ಯಾಲ್ಯೂ ಏರಿಯಾ ಬಂದಾಗ ಮಾರ್ಕೆಟ್ ಒಂದು ದಿಶೆ ಅಥವಾ ಒಂದು ದಿಕ್ಕನ್ನು ತೋರಿಸ್ಲಿಕ್ಕೆ ನೀವು ಕಾಯಿರಿ. ಓಕೆ, ಆ ದಿಕ್ಕಿನ ಪ್ರಕಾರ ಟ್ರೇಡ್ ಮಾಡ್ಕೋತೀರಿ. That's the easy best way thinking. Okay, ಈ ರೀತಿ ಏನಿಲ್ಲ sir, market gap down create ಮಾಡಿದಾನೆ 22,800 level. So logically market ಇದನ್ನ ನಾವು ಬ್ಯಾಂಕ್ ನಿಫ್ಟಿನಲ್ಲಿ ಡ್ರಾ ಮಾಡಿದ ಪ್ರಕಾರ ಮೇಜರ್ ಲೆವೆಲ್ ಇದೆ. ಸೊ ಅದನ್ನು ಕೂಡ ಡ್ರಾ ಮಾಡಿ ಇಟ್ಕೊಳ್ಳೋಣ like horizontal line here. So ತಗೊಳ್ಳಿ horizontal ray, mark this is a major resistance ಅಥವಾ support level. Okay, so earlier levels resistance support ತರ ಕೆಲಸಗಳಾಗಿದ್ದು ವ್ಯಾಲ್ಯೂ ಏರಿಯಾ ಇದೆ 22,800 ಲೆವೆಲ್. ಈ ಜಾಗದಲ್ಲಿ ಎಲ್ಲಾ ಸಿಗ್ತಾರೆ. ನೀವು is a buying opportunity ಈ ಜಾಗ. ಸೊ 22,900 ಸಿಕ್ಕಿದಾನೆ ಸರ್, ಬೈ ಮಾಡ್ತೀನಿ ಅಂದ್ರೆ no sir, it's middle zone, don't do it. It's a triangle trial ಮಾಡುವ ವಿಚಾರ. ನಮಗೆ ಬೇಕಾಗಿರೋದು ಬೈ ಲೋ ಸೆಲ್ ಹೈ ಅಥವಾ sell high buy low. So ನೀವೇನ್ ಮಾಡ್ತೀರಿ, ಮಿಡಲ್ ಅಲ್ಲಿ ಎಂಟ್ರಿ ಆಗ್ತೀರಿ, ಇಲ್ಲಿ ಸೆಲ್ ಹಿಟ್ ಆಗುತ್ತೆ, ಮತ್ತೆ ಇಲ್ಲಿ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, ಅವಾಗ ಪಶ್ಚಾತ್ತಾಪ ಪಡ್ತೀರಿ. That's not a easiest thing. So ನಮಗೆ ಬೇಕಾಗಿರೋದು value area. So respect the value area. So gap up, so okay, no rejection, then come down side, upside easy. So in case gap down 22,800 value area can buy here. So ಇದನ್ನ ಮಾರ್ಕೆಟ್ ಬ್ರೀಚ್ ಆದ್ರೆ ಸೊ ಮಾರ್ಕೆಟ್ ಅಪ್ ಆಗೋ ಚಾನ್ಸ್ ಇದೆ, because buyers ಇದ್ದಾರೆ, sellers fight, market will be side way range trading ಆಗುತ್ತೆ, ಸ್ಟ್ರಾಂಗಲ್ ಮಾಡಿ ದುಡ್ಡು ಮಾಡ್ತಾರೆ. So this is how you can briefly analyse the Fin Nifty also. So let us go to option chain. Option chain ಪ್ರಕಾರ ಮೇಜರ್ ಓಪನ್ ಎಲ್ಲಿದೆ? 22,900 ಹತ್ರ ಹತ್ರ 4,70,000 ಇದೆ ಪುಟ್ನಲ್ಲಿ. 23,000. ಸೊ ಮೇಜರ್ ಟೆಕ್ನಿಕಲ್ ಲೆವೆಲ್ ಇದೆ ಅಂಡ್ ರೌಂಡ್ ನಂಬರ್ ಸೈಕಾಲಜಿ 13 ಲಕ್ಷ ಇರಲೇಬೇಕು. ಸೊ ಇನ್ ಕೇಸ್ 23,100 ಮೇಲೆಗಡೆ ಮಾರ್ಕೆಟ್ ಹೋಗ್ತಾ ಇದೆಯಪ್ಪ ಅಂದ್ರೆ ನಮಗೆ ಈಸಿ ಟ್ರೇಡ್ ಇದೆ. That is still 23,300 level ಕೂಡ, 23,200 ಕೂಡ ಒಂದು ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ 7 ಲಕ್ಷ. ಅದನ್ನು ಬ್ರೀಚ್ ಆಗಿ ಮಾಡಿ ಮಾರ್ಕೆಟ್ 23,300 ವರೆಗೂ ಹೋಗಬಹುದು ಅನ್ನೋ ಚಾನ್ಸ್ ಇದೆ, ಇನ್ ಕೇಸ್ ಮೇಲ್ಗಡೆ ಹೋಲ್ಡ್ ಮಾಡಿದ್ದೆ ಅಥವಾ ಹೈಯರ್ ಲೋ ಮಾಡಿದ್ದೆ ನಿಜ ಆದ್ರೆ.
ಸೊ ಕೆಳಗಡೆ 22,800 ಹತ್ರ ಹತ್ರ 6,32,000. ಸೊ ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಇದ್ರೆ. ಸೊ ಇನ್ ಕೇಸ್ ಅದನ್ನ ಕೆಳಗಡೆ ಹೋದ್ರು ಓಪನ್ ಹೆವಿ ಬಿಲ್ಟಪ್ ಇರುತ್ತೆ, ಮಾರ್ಕೆಟ್ ಸೈಡ್ ವೇ ರೇಂಜ್ ಟ್ರೇಡಿಂಗ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಸೊ ಮೇಜರ್ ಓಪನರ್ಸ್ ಕೂಡ ಪ್ಲೇ ಮಾಡಿದೀವಿ ಟ್ರೇಡ್ ಮಾಡ್ಲಿಕ್ಕೆ. ಸೊ ನಾವೇನ್ ಮಾಡ್ತೀವಿ, ಇದ್ರೊಳಗೆ ಏನೇನು ಚೇಂಜಸ್ ಇರುತ್ತೆ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ, ಅದನ್ನ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಇನ್ ಕೇಸ್ ನಿಮಗೆ ಡೌಟ್ಸ್ ಇರುತ್ತೆ, ಏನ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಓಕೆ, ವಾಟ್ಸ್ಆಪ್ ಮಾಡ್ತೀರಿ, ಟೆಲಿಗ್ರಾಮ್ ಮತ್ತು ಫೋನ್ ಮಾಡಿ ಕೂಡ ಕ್ಲಾರಿಫೈ ಮಾಡ್ಕೋತೀರಿ. ಇದೇ ಸೆಪ್ಟೆಂಬರ್ 10ರಿಂದ batch number 7 Kannada market stock market classes ಅನ್ನ ಶುರು ಮಾಡ್ತಿದ್ವಿ. ಬಹಳ ಜನರ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಜಾಸ್ತಿ ಜನ ಫೋನ್ ಮಾಡಿದ್ರು. ಈಗ ನೀವು ಈಗ ಜಾಯ್ನ್ ಆಗ್ಬೋದು, ರಿಜಿಸ್ಟ್ರೇಷನ್ ಮಾಡ್ಬೋದು. ಅದ್ರ ಬಗ್ಗೆ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಸಿಲೆಬಸ್ ಚೆನ್ನಾಗಿ ಓದ್ಕೊಳ್ರಿ, ಓದ್ಕೊಂಡು ಅದ್ರ ಕೋರ್ಸ್ ಸ್ಟ್ರಕ್ಚರ್ ಎಷ್ಟಿದೆ, ಫೀಸ್ ಎಷ್ಟಿದೆ ಅದನ್ನ ನೋಡ್ಕೊಂಡು ಇನ್ ಕೇಸ್ ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ. ಸೊ ಹಾರ್ಡ್ಲಿ 20 ಮೆಂಬರ್ಸ್ ತಗೊಳ್ಳೋದ್ರಿಂದ ಸೊ ಸ್ವಲ್ಪ ಗಡಿಬಿಡಿ ಮಾಡಿದ್ರೆ ಒಳ್ಳೇದು. Because ನಾನು ಯಾವುದೇ ಪರಿಸ್ಥಿತಿಯಲ್ಲಿ 20 ಜನರನ್ನ ಮಾತ್ರ ತಗೊಳ್ತೀವಿ. ಆಮೇಲೆ ಏನ್ ಮಾಡ್ತೀವಿ ಅಂದ್ರೆ ಮತ್ತೆ ಎರಡು, ಎರಡೂವರೆ ತಿಂಗಳನ್ನ ಮತ್ತೆ ಯಾವುದೇ ಕ್ಲಾಸಸ್ ನ ತಗೊಳ್ತಾ ಇರೋದಿಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.